ಸರಣಿ ಲೈಂಗಿಕ ದೌರ್ಜನ್ಯ ನಡೆಸಿರುವ ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಒತ್ತಾಯಿಸಿ ಕರ್ನಾಟಕ ಜನಪರ ಚಳವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಹೋರಾಟದ ನಡಿಗೆ ಹಾಸನದ ಕಡೆಗೆ ಎಂಬ ಘೋಷಣೆಯೊಂದಿಗೆ ಬೃಹತ್ ಪ್ರತಿಭಟನೆ ನಡೆಯಿತು.
तुम कुछ भी कर लो, आजादी हम लेके रहेंगे, आजादी तुम कुछ भी कर लो, आजादी अरे प्रज्वल सुन ले, आजादी हर गलियां बोले, आजादी अरे हासन बोले, आजादी।
ಪ್ರತಿಭಟನೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸಾವಿರ ಸಂಖ್ಯೆಯಲ್ಲಿ ಹೋರಾಟಗಾರರು ಭಾಗವಹಿಸಿದ್ದರು.
ಮಹಿಳೆಯರ ಘನತೆ ಹಕ್ಕು ನಮ್ಮಯ ಹಕ್ಕು, ಎಲ್ಲ ಮಹಿಳೆಯರ ಮಾನವ ಹಕ್ಕು ರಕ್ಷಿಸಿ, ಮಹಿಳೆಯರ ಮಾನವ ಹಕ್ಕು ಅಲ್ಲಗಳಿದ್ರು.
ತುಂಬ ಹೀನ ಕೃತ್ಯ ಮಾಡಿರೋದು. ಇಡೀ ದೇಶ ಅಲ್ಲ, ಪ್ರಪಂಚನೇ ತಲೆ ತಗ್ಗಿಸುವಂತಹ ಕೆಲಸವನ್ನು ಪ್ರಜ್ವಲ್ ರೇವಣ್ಣ ಅವರು ಮಾಡಿದ್ದಾರೆ. ಅವ್ರಿಗೆ ಈ ಥರ ದುರಹಂಕಾರದ ಕೆಲಸ ಮಾಡಬೇಕು ಅಂದರೆ ಅವರ ಮನೆತನ ಅಥವಾ ಒಂದು ಗೌರವ ನೋಡ್ಲಿಲ್ದಂಗೆ, ಅವರು ಒಂದು ರಾಜಕಾರಣದ ವಂಶದ ಏನೇ ಗೌರವವನ್ನು ನೋಡ್ಲಿಲ್ದಂಗೆ ಒಂದು ಕೆಟ್ಟದ ಸುದ್ದಿ ಮಾಡಿದ್ದಾರೆ. ಅವರು ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಒಂದು ತಿಂಗಳಾದರೂ ಕೂಡ ಅವರು ತಲೆ ತಗ್ಗಿಸಿದ ತಪ್ಪಿಸ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಇದು ಹೀನ ಕೃತ್ಯ ಅಂತಲೇ ಹೇಳ್ಬೋದು. ಇವತ್ತು ರಾತ್ರಿ ಬರ್ತಾರೆ ಅಂತ ಸುದ್ದಿ ಇದೆ. ನಿಜವಾಗ್ಲೂ ಅದು ಬರ್ತಾರೆ ಅನ್ನೋ ಗ್ಯಾರಂಟಿ ನಮಗೂ ಇಲ್ಲ. ಆದರೂ ಕೂಡ ಬಂದರೆ ತಕ್ಷಣವೇ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಒಳಗಡೆಗೆ ಹಾಕಬೇಕು ಅಂತ ನಾವೆಲ್ಲ ಮಹಿಳೆಯರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ದೇಶ ಬಿಟ್ಟು ಹೋಗಿದ್ದಾರೆ ಅಂದರೆ ಅವರು ತಪ್ಪು ಮಾಡಿದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ. ನಾವೆಲ್ಲ ಮಹಿಳೆಯರು ಇದನ್ನು ಮುಂದೆ ಬರೋವಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಹಾಗೆ ಇದು ಈ ಥರ ನಡೆದಿರೋ ತಪ್ಪು ಮುಂದೆ ಆಗಬಾರ್ದು. ಯಾಕೆಂದರೆ ಇಲ್ಲಿ ನಮ್ಮ ಇಂಡಿಯಾ ದೇಶದಲ್ಲಿ ಅಂದರೆ ಸ್ತ್ರೀಗೆ ಒಂದು ಸ್ಥಾನ ಇದೆ, ಸ್ತ್ರೀನ ಒಂದು ದೇವತೆ ಅಂತ ಪೂಜಿಸೋ ಒಂದು ಸಂಸ್ಕೃತಿ ನಮ್ಮದು. ಅಂಥ ನಾಡಿನಲ್ಲಿ ಈ ಥರ ಕೃತ್ಯ ಆಗಿದೆ ಅಂತಂದರೆ ನಿಜವಾಗ್ಲೂ ಅದು ಖಂಡಿಸೋ ಅಂಥದ್ದು.
ಆಗ್ತಕ್ಕಂಥ ಒಂದು ಅನ್ಯಾಯ, ಅತ್ಯಾಚಾರ ನಿಜಕ್ಕೂ ಇದೊಂದು ಬಹಳಷ್ಟು ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಇಂಥ ಘಟನೆಗಳು ಪುನಃ ಪುನಃ ಆಗ್ತಾ ಇದ್ದಾವೆ. ಹುಬ್ಬಳ್ಳಿಯಲ್ಲಿ ಎರಡು ಆಯಿತು ಎಲ್ಲ, ಹಿರೇಮಠ ಇರ್ಬೋದು, ಉಜ್ವಲ ಇರ್ಬೋದು, ಹೀಗೆ ಇಂಥ ಒಂದು ಏನು ವ್ಯಕ್ತಿಗಳ ಮೇಲೆ, ಅದು ವಿಶೇಷವಾಗಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಒಂದು ಹೇಯ ಕೃತ್ಯ. ಅದು ವಿಶೇಷವಾಗಿ ಇದೇನೋ ಒಂದು ಹಾಸನದಲ್ಲಿ ಆದಂಥ ಒಂದು ಬಹಳಷ್ಟು ಹಲವಾರು ಮಹಿಳೆಯರಿಗೆ ಒಂದು ಬಹಳಷ್ಟು ನೋವಾಗಿದೆ. ಅಂಥ ಒಂದು ಮಹಿಳೆಯರ ಜೊತೆಗೆ ನಾವೆಲ್ಲ ಇದ್ದೇವೆ. ಯಾವುದೇ ರೀತಿ ಹೆದರಬಾರ್ದು, ಅವ್ರು ಮುಂದೆ ಬರಬೇಕು. ಮತ್ತು ಇಂಥ ಕರ್ನಾಟಕ ಸರ್ಕಾರ ಇಂಥ ಏನೋ ಒಂದು ರೇವಣ್ಣನಿಗೆ ನಾಳೇನೋ ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ, ಅವ್ರನ್ನ ತಕ್ಷಣ ಬಂಧಿಸಿ ಯಾವುದೇ ರೀತಿ ಅವ್ರಿಗೆ ಬೇಲ್ ಸಿಗದ ಹಾಗೆ ಕಾಯಮಾಗಿ ಜೈಲಿನಲ್ಲಿ ಇರ್ತಕ್ಕಂಥ ಒಂದು ಕ್ರಮ ಕೈಗೊಳ್ಬೇಕಂತ ಹೇಳ್ತಾ ಇದ್ದೀನಿ.
ಇಷ್ಟು ದಿನ ಹಾಸನದ ಹೆಣ್ಮಕ್ಳು ಬಲಿಯಾಗಿದ್ದರೆ ನಾನೊಂದು ಎಚ್ಚರಿಕೆಯನ್ನು ಹೇಳ್ತಿದ್ದೀನಿ, ಅವರ ಕುಟುಂಬದ ಹೆಣ್ಣು ಮಕ್ಕಳು ಇನ್ನು ಮುಂದೆ ಎಚ್ಚರಿಕೆ ಆಗಿರ್ಬೇಕಂತೇಳಿ ಈ ಸಂದರ್ಭಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಕುಟುಂಬದಾಗ ಏನಿದಾರಲ್ಲ, ಅಜ್ಜಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆ, ಅತ್ತೆ ಮಕ್ಕಳು, ಚಿಕ್ಕ ಅತ್ತಿಗೆ ಎಲ್ಲರೂ ಎಚ್ಚರವಾಗಿರ್ಬೇಕಾಗ್ತದೆ. ಅಂಥ ಒಂದು ವಿಕೃತ ಮನಸ್ಸಿರೋನು ಮನೇಲಿ ಇರ್ಲಿಕ್ಕೆ ಲಾಯಕ್ಕಿಲ್ಲ, ಅವ್ನು ಜೈಲಾಗಿರ್ಲಿಕ್ಕೆ ಲಾಯಕ್ ಅಂತ ಹೇಳಿ ಈ ಸಂದರ್ಭ ನಾವು ಒತ್ತಾಯ ಮಾಡ್ತೇವೆ.
ಒಂದು ತನಿಖೆಯನ್ನು ಮಾಡಿ ಸರಿಯಾದ ಶಿಕ್ಷೆ ಆಗಬೇಕು. ಅದರೊಟ್ಟಿಗೆ ಅವರ ಇಡೀ ಕುಟುಂಬ ಏನು ಅವರು ಸಪೋರ್ಟಾಗಿ ನಿಂತು ಅವರನ್ನು ಬೆಂಬಲಿಸುತ್ತಾ ಇದ್ದಾರಲ್ಲ, ಅವರಿಗೂ ಸಹಿತ ಒಂದು ಸರಿಯಾದ ರೀತಿಯೊಳಗೆ ತನಿಖೆ ಮಾಡಿ ಅವರಿಗೂ ಶಿಕ್ಷೆ ಆಗುವಂಥದ್ದಾಗಬೇಕು. ಈ ನಾಡಿನ ಮಹಿಳೆಯರು ಇವತ್ತು ಎದ್ದು ನಿಂತಿದ್ದಾರೆ. ಈ ನಾಡಿನ ಮಹಿಳೆಯರು ಎದ್ದು ನಿಂತಿದ್ದಾರೆ. ಇವತ್ತು ಯಾವುದೇ ಅನ್ಯಾಯ ಆಗಲಿಕ್ಕೆ ಅವರು ಬಿಡುವುದಿಲ್ಲ ಅನ್ನೋದು. ಇನ್ನು ಮೇಲೆ ಯಾರಿಗೆ ಅನ್ಯಾಯ ಆಗಿದೆ ಅದನ್ನು ಅವರಿಗೆ ಸಾಂತ್ವನ ಕೊಡುವಂಥದ್ದು ಮತ್ತು ಪರಿಹಾರ ನೀಡುವಂಥ ಕಾರ್ಯವನ್ನು ಈ ಮಹಿಳೆಯ ಲೋಕ ಮಾಡ್ತದೆ. ಆ ನಿಟ್ಟಿನೊಳಗೆ ಕರ್ನಾಟಕದ ಎಲ್ಲ ಪ್ರಗತಿಪರ ಸಂಘಟನೆಗಳು, ಜನಪರ ಸಂಘಟನೆಗಳು ಮಹಿಳೆಯರ ಪರವಾಗಿ ನಿಂತಿದೆ.
ಪ್ರತಿಭಟನೆ ನಡೀತಕ್ಕಂಥದ್ದು ರೀತಿ ನೋಡಿದರೆ, ಅಂದರೆ ಇಂಥ ದುಷ್ಕೃತ್ಯವನ್ನು ಮಾನವ ಜನಾಂಗ ಸಹಿಸುವುದಿಲ್ಲ, ಅಂದರೆ ನಮ್ಮ ಪ್ರಜ್ಞೆ ಇನ್ನೂ ಸತ್ತಿಲ್ಲ ಅನ್ನುವಂಥದ್ದನ್ನು ತೋರಿಸಲಿಕ್ಕೆ ಈ ಪ್ರತಿಭಟನೆ ಆಗಿದೆ. ಇವತ್ತು ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆದವರು, ಅತಿ ದೊಡ್ಡ ಸ್ಥಾನವನ್ನು ಅಲಂಕರಿಸಿದಂಥವರು. ಅವರ ಕುಟುಂಬದಲ್ಲಿ ಇದು ಆಗಿದೆ ಅಂದರೆ ಅವರೇ ಮುಂದಿಗೆ ನಿಂತು ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾಗಿತ್ತು. ಆ ಒಂದು ಹೆಮ್ಮೆ ಅನಿಸಿತ್ತು ಅವರ ಬಗ್ಗೆ. ಆದರೆ ಅದನ್ನು ಮಾಡದೆ ಅವರ ಮಗ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಅಥವಾ ಇವರು ಏನು ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿ ಆಗಲಿ, ಅದನ್ನು ಬೇರೆ ರೀತಿಯೊಳಗೆ ಅದನ್ನು ಆರೋಪ ಮಾಡಿ ಆ ಹಗರಣವನ್ನು ತಿರುಚುವಂಥ ಲೆಕ್ಕಕ್ಕೆ, ಬೇರೆದವ್ರಿಗೆ ಆರೋಪ ಮಾಡುವಂಥ ಲೆಕ್ಕಂದ್ರೆ ಇದು ಭಾಳ ಹೇಸಿಗೆ ತರುವಂಥದ್ದು. ಅದಕ್ಕೆ ಇದು ಭಾಳ ಖಂಡಿಸುವಂಥ ಒಂದು ಇದು. ಅದಕ್ಕೆ ನಾವು ಇದನ್ನು ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗಬೇಕು. ಅದಕ್ಕೆ ಏನು ಕಾನೂನು ರೀತಿಯೊಳಗೆ ಬದಲಾವಣೆ ಆಗಬೇಕು ಅಂತ ಮಾಡಿದರೂ ಸಹಿತ ಅವನಿಗೆ ಶಿಕ್ಷೆ ಆಗಬೇಕು. ಮತ್ತು ಆ ಸಂತ್ರಸ್ತ ಮಹಿಳೆಯರ ಅಳಲು ಅದನ್ನು ದೂರೀಕರಿಸಲಿಕ್ಕೆ ಸರ್ಕಾರ ಅವ್ರಿಗೆ ಪರಿಹಾರ ನೀಡಬೇಕು ಅಂತ ನಾವು ಒತ್ತಾಯ.
ಇತಿಹಾಸದುದ್ದಕ್ಕೂ ಹೆಣ್ಣನ್ನು ನೈತಿಕವಾಗಿ ಒಡಗಿಸುವುದು ಅಂತಂದ್ರೆ ಲೈಂಗಿಕವಾಗಿ ಆಕೆಯ ಮೇಲೆ ಆಕ್ರಮಣ ಮಾಡುವುದು ಅನ್ನುವಂಥದ್ದನ್ನು ನಾವು ನೋಡ್ತಾನೆ ಬಂದೇವೆ. 12ನೇ ಶತಮಾನದೊಳಗೆ ಅಕ್ಕ ಮಹಾದೇವಿಯನ್ನು ಬತ್ತಲೆಗೊಳಿಸುವುದರ ಮೂಲಕ ಕೌಶಿಕ ರಾಜ ಜಯ ಸಾಧಿಸ್ತಾನೆ ಅಂತ ತಿಳ್ಕೊಂಡು ಏನು ಹೊರಟಿದ್ನಲ್ಲ, ಅದನ್ನು ಭಾಳ ಪ್ರತಿರೋಧಕ್ಕೆ ಅಕ್ಕ ಮಹಾದೇವಿ ಏನು ಮಾಡಿದ್ಲು ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಅಕ್ಕ ಮಹಾದೇವಿಯ ನೈತಿಕ ಬೆಳಕಿನೊಳಗೆ ಇವತ್ತು ಕರ್ನಾಟಕದೊಳಗೆ ಮಹಿಳೆಯರೆಲ್ಲರೂ ಪ್ರಜ್ವಲ್ ರೇವಣ್ಣ ಮಾಡಿದಂಥ ಈ ಲೈಂಗಿಕ ಹತ್ಯಾಕಾಂಡವನ್ನು ವಿರೋಧ ಮಾಡುವ ಸಲುವಾಗಿ ಹೊರಗಡೆಗೆ ಬಂದೇವೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಹಾಸನದ ಜನರು ಅವರನ್ನು ಆರಿಸಿ ಈ ರಾಷ್ಟ್ರದ ಪ್ರಧಾನಮಂತ್ರಿಯನ್ನಾಗಿ ಮಾಡಿದಂಥ ಋಣವನ್ನು ತೀರಿಸಲಿಕ್ಕೆ ಅವರಿಗೊಂದು ಅವಕಾಶ ಇತ್ತು. ನಾವು ಅವರಿಂದ ಬಯಸಿದ್ವಿ.
ಏನು ಅಂತಂದ್ರೆ, ನನ್ನ ಮೊಮ್ಮಗ ಮಾಡಿದಂಥ ಈ ಹೇಯ ಕೃತ್ಯಕ್ಕೆ ನಾನು ಕ್ಷಮೆ ಕೇಳ್ತೀನಿ, ನೊಂದ ಮಹಿಳೆಯರ ಜೊತೆಗೆ ನಾನು ನಿಂತ್ಕೊತೀನಿ, ಆ ಹೆಣ್ಮಕ್ಳು ಬೇರೆ ಅಲ್ಲ, ನನ್ನ ಮನೆ ಹೆಣ್ಮಕ್ಳು ಅನ್ನುವಂಥ ಮಾತುಗಳನ್ನು ಅವ್ರು ಹೇಳ್ತಾರೆ ಅಂಥೇಳಿ ನಾನು ನಿರೀಕ್ಷೆ ಮಾಡ್ತಾಯಿದ್ದೆ. ಆದರೆ ಅವರ ಬಾಯಲ್ಲಿ ಆ ಮಾತು ಬರಲಿಲ್ಲ. ಅವ್ರೇನು ಹೇಳಿದರು ಅಂತಂದ್ರೆ, ಈ ನೆಲದ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಅವ ಅಪರಾಧಿಯಾಗಿದ್ದರೆ ಅವನಿಗೆ ಶಿಕ್ಷೆ ಆಗುತ್ತೆ ಅನ್ನುವಂಥ ಸಾಮಾನ್ಯರು ಮಾತನಾಡುವಂಥ ಮಾತುಗಳನ್ನು ದೇವೇಗೌಡರು ಆಡಿದ್ದನ್ನು ಕೇಳಿ ಈ ಜಮೀನ್ದಾರಿಕೆ ಪುರುಷ ಪ್ರಧಾನವಾದಂಥ ವ್ಯವಸ್ಥೆಗೆ ಹೆಣ್ಣು ಎಷ್ಟೇ ತ್ಯಾಗ ಮಾಡಿದ್ರೂ ಅಂತಿಮವಾಗಿ ಆಕೆ ಶೋಷಣೆಯಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಅದು ಅರ್ಥ ಆಯಿತು. ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ಸಂತ್ರಸ್ತ ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಅವರನ್ನೇ ಇಟ್ಟುಕೊಂಡೇ ಮಾತನಾಡ್ತಾರೆ, ಅಥವಾ ಇದು ಒಂದು ಷಡ್ಯಂತ್ರ ಅನ್ನುವಂಥದ್ದನ್ನು. ಷಡ್ಯಂತ್ರ ಅನ್ನುವಂಥದ್ದು ರಾಜಕೀಯ ಪರಿಭಾಷೆ ಒಳಗೆ ಪಕ್ಷಗಳ ನಿಮ್ಮ ಏನು ನಿಮ್ಮ ಶಕ್ತಿಯ ಪ್ರದರ್ಶನಕ್ಕಾಗಿ ನೀವು ಮಾಡ್ತಾ ಇರುವಂಥ ಮಾತುಗಳು, ಆಡ್ತಾ ಇರುವಂಥ ಮಾತುಗಳು ಹೆಣ್ಣು ಮಕ್ಕಳನ್ನು ಹೇಗೆ ನಲಗಿಸ್ತಾ ಇವೆ ಅನ್ನುವಂಥದ್ದನ್ನು ಒಂದು ಕ್ಷಣ ನಿಂತು ನೀವು ಆಲೋಚನೆ ಮಾಡಿರಿ. ಇಂಥ ಹೀನ ಕೃತ್ಯವನ್ನು ಯಾರೇ ಮಾಡಿದ್ರು, ಯಾವ ಪಕ್ಷವೇ ಮಾಡಿದ್ರು, ಯಾರೇ ಮಾಡಿದ್ರು ಇದನ್ನು ಮಹಿಳೆ ಪುರುಷ ಅನ್ನುವಂಥ ಭೇದ ಇಲ್ಲದ ಹಾಗೆ ಎಲ್ಲರೂ ಇದನ್ನು ಖಂಡಿಸುವುದರ ಜೊತೆಗೆ ನಮ್ಮ ಕಾನೂನನ್ನು ಬಲಪಡಿಸುವುದರ ಮೂಲಕ ಆತನಿಗೆ ಉಗ್ರವಾದಂಥ ಶಿಕ್ಷೆಯನ್ನು ನೀಡುವುದರ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕಾಗತ್ತೆ.
ರೀತಿಯಲ್ಲಿ ನೂರಾರು ಜನ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ದೌರ್ಜನ್ಯ ಮಾಡಿ ಇವತ್ತು ಪ್ರಜ್ವಲ್ ರೇವಣ್ಣ ಒಬ್ಬ ಜನಪ್ರತಿನಿಧಿಯಾಗಿರ್ತಕ್ಕಂಥ ಸಂಸದನಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಈ ರೀತಿಯ ಕೃತ್ಯವನ್ನು ಎಸಗಿ ವಿದೇಶಕ್ಕೆ ಓಡೋಗಿದ್ದಾನೆ. ನಮ್ಮ ಬೇಡಿಕೆ ಇರೋದು ಏನಂತಂದ್ರೆ, ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ತಕ್ಷಣಕ್ಕೆ ಅವನ ವೀಸಾವನ್ನು ರದ್ದು ಮಾಡೋಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಮತ್ತು ಅವನನ್ನು ಬಂಧನ ಮಾಡಬೇಕು. ಬಂಧನ ಮಾಡಿದ ನಂತರದಲ್ಲಿ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಮತ್ತು ಇಲ್ಲಿ ಏನು ಹಾಸನದ ಜನತೆ ಪಾಳೆಗಾರಿಕೆ ವ್ಯವಸ್ಥೆಯನ್ನು ಇವತ್ತು ಮುಂದುವರ್ಸ್ಕೊಂಡು ಬರ್ತಾ ಇದೆ ಒಂದು ಕುಟುಂಬ, ಅದನ್ನು ತೊಡೆದಾಕೋಕ್ಕೆ ಮುಂದಾಗಬೇಕು. ಮತ್ತು ಸಂಸ್ಥೆ ಏನು ಮಹಿಳೆಯರಿದ್ದಾರೆ, ಆ ಮಹಿಳೆಯರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ತಕ್ಷಣ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮುಂದಾಗಬೇಕು.
ನಾವೆಲ್ಲರೂ ಕೇಳ್ಕೊಳ್ತಾ ಇರೋದಂದ್ರೆ ಪ್ರಜ್ವಲ್ ರೇವಣ್ಣನ ಬಂಧಿಸಬೇಕು ಮತ್ತು ಕಠಿಣ ಶಿಕ್ಷೆ ಕೊಡಬೇಕಂತೇಳಿ. ಶತಮಾನಗಳಿಂದ ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ, ದಬ್ಬಾಳಿಕೆಗಳಾಗ್ತಿದೆ, ಹೆಣ್ಣು ಮಕ್ಕಳನ್ನ ಕೀಳು ಎನ್ನೋ ಮನೋಭಾವದಿಂದ ನೋಡ್ತಾ ಇದ್ದಾರೆ. ಆ ಮನೋಭಾವನೆ ಹೋಗಬೇಕು. ಇಲ್ಲಿ ಸಂವಿಧಾನದಲ್ಲಿರುವಂತಹ ಸಮಾನತೆಗಳು ಬರಬೇಕು, ಹೆಣ್ಣು ಗಂಡು ಸಮಾನರು ಅನ್ನೋದು ಬರಬೇಕು.